ರಾಜ್ಕುಮಾರ್ ಅವರ ಮೊದಲನೇ ಚಿತ್ರವೇ ಬೇಡ್ರ ಕಣ್ಣಪ್ಪ. ಆ ಬೇಡ್ರ ಕಣ್ಣಪ್ಪ ಚಿತ್ರದ ಜೊತೆಯಲ್ಲೇ ತೆಲುಗು ಸಿನಿಮಾ ಮಾಡಿದ್ರು ರಾಜ್ಕುಮಾರ್ ಅವರು, ಕಾಳಹಸ್ತಿ ಮಹಾತ್ಯಮ ಅಂತ. ಆ ಸಿನಿಮಾದಲ್ಲಿ ರಾಜ್ಕುಮಾರ್ ತೆಲುಗಲ್ಲಿ ಅಭಿನಯಿಸಿದ್ರು, ಅವ್ರ ಭಾಷೆಗೆ ಅವರೇ ಡಬ್ ಮಾಡಿದ್ರು, ರಾಜ್ಕುಮಾರ್ ಅವರೇ ಮಾತಾಡಿದ್ರು. ಆಮೇಲೆ ಅವ್ರಿಗೇನು ಅನ್ನಿಸ್ತು ಏನೋ ಗೊತ್ತಿಲ್ಲ, ನಾನು ಇನ್ಯಾವತ್ತೂ ಪರಭಾಷೆಯಲ್ಲಿ ಮಾಡಲ್ಲ ಅಂತ ಹೇಳ್ಬಿಟ್ರು. ಆ ತೀರ್ಮಾನ ಕೊನೆಯವರೆಗೂ ಹಾಗೇ ಇತ್ತು. ಆದರೆ ತಮಿಳ್ನಾಡಲ್ಲಿ ಎಲ್ಲ ಕಲಾವಿದರಿದ್ದರು, ಆಂಧ್ರದಲ್ಲೂ ಎಲ್ಲ ಕಲಾವಿದರಿದ್ದರು. ರಾಜ್ಕುಮಾರ್ನ ಪ್ರೀತಿಸೋರು ಭಾಳ ಜನ ಇದ್ದರು. ಯಾಕಂದರೆ ರಾಜ್ಕುಮಾರ್ ಅವರು ಆ್ಯಕ್ಟ್ ಮಾಡ್ತಾಯಿದ್ದಾರೆ ಅಂದರೆ ಸೈಡಲ್ಲಿ ನಿಂತ್ಕೊಂಡು ನೋಡೋರಂತೆ. ಯಾರು ಶಿವಾಜಿ ಗಣೇಶನ್ ಇರ್ಬೋದು, ಎಮ್ ಜಿ ಆರ್ ಇರ್ಬೋದು, ಎನ್ ಟಿ ರಾಮರಾವ್ ಅವರು ನೋಡೋಂತೆ. ಅದಕ್ಕೆ ಉದಾಹರಣೆ ಅಂದರೆ ಭೂ ಕೈಲಾಸ ಸಿನಿಮಾ ಮಾಡಬೇಕಾದ್ರೆ ರಾಜ್ಕುಮಾರ್ ಅವರು ರಾವಣನ ಪಾತ್ರ, ಎನ್ ಟಿ ರಾಮರಾವ್ ಅವರು ರಾವಣನ ಪಾತ್ರ. ಬಂದ ಕೂಡಲೇ ಸೆಟ್ಗೆ ಎನ್ ಟಿ ರಾಮರಾವ್ ಏನು ಹೇಳ್ತಾರೆ, ಫಸ್ಟು ತಮ್ಮ ಮಾಡಿಬಿಡಲಿ ಆ್ಯಕ್ಟಿಂಗು, ಅವ್ರು ನೋಡ್ಬಿಟ್ಟು ನಾನು ಮಾಡ್ತೀನಿ, ಇಲ್ಲ ನೀವು ಮಾಡಿ ಅಂದರೆ ಇಲ್ಲ ಇಲ್ಲ ಅವ್ನು ತುಂಬ ಚೆನ್ನಾಗಿ ಮಾಡ್ತಾರೆ, ಅವ್ರು ಹೇಗೆ ಆ್ಯಕ್ಟ್ ಮಾಡ್ತಾರೆ ನೋಡ್ಬಿಟ್ಟು ನಾನು ಆಮೇಲೆ ಮಾಡ್ತೀನಿ. ರಾಜ್ಕುಮಾರ್ಗೇನು ಭಯ ಅಂದರೆ ಎಂಥ ಎನ್ ಟಿ ರಾಮರಾವ್ ನಾನು ಆ್ಯಕ್ಟಿಂಗ್ ನೋಡ್ತಾರಲ್ಲ, ನಾನು ಕಳಪೆ ಆಗಿ ಮಾಡಬಾರ್ದು ಅಂದ್ಬಿಟ್ಟು ಬೈಕ್ ಇನ್ನೂ ಚೆನ್ನಾಗಿ ಮಾಡ್ತಿದ್ರಂತೆ. ಅವ್ರು ಬಂದು ತಬ್ಕೊಂಬಿಡೋರಂತೆ, ತಮ್ಮಡು ಮೀರಿ ಏನು ಚಾಲು ಸೇ ಬಾಗು ಸೇಸ್ತಾರಂತೆ, ನಾವು ತೆಲುಗಲ್ಲಿ ಹೇಳೋರಂತೆ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ನೀನು, ನೀನು ನೋಡೋಕ್ಕೆ ನಂಗೆ ಖುಷಿ ಆಗುತ್ತೆ ಅಂತ. ಅಷ್ಟು ಒಡನಾಟ ಇಟ್ಕೊಂಡಿದ್ದವರು ರಾಜ್ಕುಮಾರ್ ಮೇಲೆ. ಆ ಥರ ಎಮ್ ಜಿ ಅವರು ಸಹ ಅಷ್ಟೇ, ರಾಜ್ಕುಮಾರ್ ಅಂದರೆ ಅಷ್ಟಿಷ್ಟ ಅವ್ರಿಗೆ. ಆ ಥರ ಇರುವಾಗ ನಾವಿಬ್ಬರು ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಅಂತಲೂ ಮಾತಾಡಿದ್ರಂತೆ. ಅದಕ್ಕೆ ಮಾತುಕತೆ ಎಲ್ಲ ಆಗಿ ಚಿತ್ರೀಕರಣವೂ ಆರಂಭ ಆಗಬೇಕಾಗಿತ್ತು. ಅದೇನೋ ಕಾರಣಾಂತರದಿಂದ ಆ ಸಿನಿಮಾ ನಿಂತೋಯ್ತು ಅಂತ ಹೇಳ್ತಾರೆ ಎಮ್ ಜಿ ಅವರು ರಾಜ್ಕುಮಾರ್. ಆದರೆ ಕನ್ನಡದಲ್ಲಿ ಬರ್ತಾಯಿತ್ತು ಅಂತ. ಅದೇ ಥರ ಕಮಲ್ ಹಾಸನ್ ಅವ್ರದ್ದು ಸಿನಿಮಾ ಕೂಡ ರಾಜ್ಕುಮಾರ್ ಅವ್ರ ಜೊತೆಲಿ ಒಂದು ಅಭಿನಯಿಸಬೇಕಾಗಿತ್ತು. ಆದರೆ ರಾಜ್ಕುಮಾರ್ ಅವರು ಪೈಲಟ್ ಪಾತ್ರ ಇತ್ತು ಅಂತ ಇತಿಹಾಸಕಾರರು ಬರೆದಿದ್ದಾರೆ. ಆಗ ಅದಕ್ಕೆ ಭಗವಾನ್ ಅವರು ಹೇಳಿದರು, ಕಮಲ್ ಹಾಸನ್ ಜೊತೆ ಒಂದು ರೌಂಡ್ ಮಾತುಕತೆ ತುಂಬ ಚೆನ್ನಾಗಾಗಿತ್ತು. ಆ ಇಬ್ಬರು ಎರಡು ಸಿನಿಮಾ ಬಂದು ಆ ಸಿನಿಮಾ ಬಂದಿದ್ದಿದ್ರೆ ಭಾಳ ಚೆನ್ನಾಗಿರ್ತಾಯಿತ್ತು, ಒಳ್ಳೆ ಕತೆ ಅದು. ಕಮಲ್ ಹಾಸನ್ ಅವರು ಅಭಿನಯಿಸಬೇಕಾಗಿತ್ತು ರಾಜ್ಕುಮಾರ್ ಜೊತೆಲಿ, ಏನೋ ಕಾರಣಾಂತರದಿಂದ ನಿಂತೋಯ್ತದು ಅಂತ ಹೇಳ್ತಾರೆ. ಅದು ಯಾವ ಸಮಯ ಅಂದರೆ ರಾಜ್ಕುಮಾರ್ ದೊಡ್ಡ ಮಗಳು ಲಕ್ಷ್ಮೀ ಗೋವಿಂದರಾಜ್ ಮದುವೆ ಆಗಿದ್ದ ಸಮಯ. ಆ ಸಮಯದಲ್ಲಿ ಈ ಮಾತು ಓಡಾಡ್ತಾ ಇತ್ತು ಅಂತೇಳಿ. ಈ ಥರ ಭಾಳಷ್ಟು ಸಿನಿಮಾಗಳು ಹೇಳ್ತಾ ಇದ್ದಾರೆ. ಅದರಲ್ಲಿ ನಮಗೆ ಮ ಕೊಟ್ಟಿರೋ ಮಾಹಿತಿ ಪ್ರಕಾರ ಒಂದು ನಲವತ್ತೆರಡು ಸಿನಿಮಾ ನಿಂತೋಗಿದೆ ಅನ್ನೋದು ಇದೆ. ಅದು ಚೆಲ್ಲಿದ ರಕ್ತ ಅನ್ನೋ ಒಂದು ಸಿನಿಮಾ, ಅದು ಜಯಲಲಿತಾ ಅವ್ರ ಜೊತೆ ಅಭಿನಯಿಸಬೇಕಾಗಿತ್ತು. ಈ ಥರ ಭಾಳಷ್ಟು ಸಿನಿಮಾಗಳು ಹೇಳ್ತಾರೆ, ಕಾರಣಾಂತರದಿಂದ ನಿಂತೋಗಿದೆ. ಅವೆಲ್ಲ ಬಂದಿದ್ದರೆ ತೆರೆಗೆ ಭಾಳ ಚೆನ್ನಾಗಿತ್ತು. ಬ್ರಹ್ಮರ್ಷಿ ವಿಶ್ವಾಮಿತ್ರ ಅಂತ ಒಂದು ಸಿನಿಮಾ ಶುರುವಾಗಿತ್ತು. ಆ ಪೋಸ್ಟ್ರು ನನ್ನ ಹತ್ರ ಇದೆ, ಇಟ್ಕೊಂಡಿದ್ದೀನಿ. ಅದು ಕೂಡ ಆಗಲಿಲ್ಲ. ಅದು ಕೆ ಎಸ್ ಎಲ್ ಸ್ವಾಮಿಯವರು ಮಾಡಬೇಕಾಗಿತ್ತು, ಅದು ನಿಂತೋಗಿದೆ ಸಿನಿಮಾ. ಮತ್ತೊಂದು ಸಿನಿಮಾ ರಾಜ್ಕುಮಾರ್ ಅವರು ಪುಟ್ಟಣ್ಣ ಕಣಗಾಲ್ ಮಾಡಬೇಕಾಗಿತ್ತು, ಅದು ಕೂಡ ಪೋಸ್ಟ್ ಇದೆ ನನ್ನ ಹತ್ರ, ಅದು ಸಿನಿಮಾ ಆಗಿಲ್ಲ, ನಿಂತೋಗಿದೆ.